ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಯುವನಿಧಿಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಸಮಸ್ಯೆಗಳನ್ನು ಈ ಒಂದು ವಿಡಿಯೋದಲ್ಲಿ ಪರಿಹರಿಸೋಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ, ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯುವನಿಧಿಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಜನರಿಗೆ ಈ ಒಂದು ಅರ್ಜಿ ಸಲ್ಲಿಸೋಕ್ಕೆ ಆಗ್ತಾಯಿಲ್ಲ. ಯಾಕಪ್ಪ ಅಂತಂದರೆ, ಆ ಒಂದು ಎರರ್ ಬರ್ತಾಯಿದೆ. ಏನಂತಂದರೆ, ನಿಮ್ಮ ಡಾಟಾಬೇಸ್ NADಯಲ್ಲಿ ಡಾಟಾಬೇಸ್ ಎಂಟ್ರಿ ಆಗಿಲ್ಲ ಅಂತ ಬರ್ತಾಯಿದೆ. ಅಂದರೆ ನಿಮ್ಮ ಶೈಕ್ಷಣಿಕ ಮಾಹಿತಿ NAD ಡಾಟಾಬೇಸ್ನಲ್ಲಿ ಮಾಹಿತಿ ಲಭ್ಯವಿಲ್ಲದ ಕಾರಣ ನೀವು ಅರ್ಜಿ ಸಲ್ಲಿಸೋಕ್ಕೆ ಆಗ್ತಾಯಿಲ್ಲ ಅಂತ ಒಂದು ಎರರ್ ಬರ್ತಾಯಿದೆ. ಸೊ ಆ ಒಂದು ಎರರ್ ಯಾಕೆ ಬರ್ತಾ ಇದೆಯಪ್ಪ ಅಂತಂದರೆ, ನೀವು ಈ ಒಂದು 2023-24ನೇ ಒಂದು ಅಕಾಡೆಮಿಕ್ ಇಯರ್ನಲ್ಲಿ ಎಕ್ಸಾಮ್ ಕಂಪ್ಲೀಟ್ ಆದರೂ ಕೂಡ ನಿಮ್ಮ ಕಾಲೇಜಿನ ಆಡಳಿತ ಮಂಡಳಿ ಏನಾಗಿರ್ತದೆ, ಆ ಒಂದು ಮಾಹಿತಿಯನ್ನು ನೀವು ಒಂದು NAD ಡಾಟಾಬೇಸಿಗೆ ಕಳಿಸಿರುವುದಿಲ್ಲ ಮತ್ತು ಆ ಒಂದು ಡಾಟಾಬೇಸ್ನಲ್ಲಿ ಎಂಟ್ರಿ ಮಾಡಿರುವುದಿಲ್ಲ. NAD ಅಪ್ಪ ಅಂತಂದರೆ ನ್ಯಾಷನಲ್ ಅಕಾಡೆಮಿಕ್ ಡಿಪಾಸಿಟರಿ ಅಂತ ನಾವು ಕರಿತೀವಿ. ಈ ಒಂದು ಡಿಜಿಟಲ್ ಆಧಾರಿತ ಒಂದು ಯಾವುದೇ ಒಂದು ರೀತಿಯ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಶೈಕ್ಷಣಿಕ ಮಾಹಿತಿ ಆಗಿರ್ಬೋದು, ಈ ಒಂದು NAD ಡಾಟಾಬೇಸ್ನಲ್ಲಿ ಕಂಡು ಬಂದರೆ ಮಾತ್ರ ಈ ಒಂದು ಅರ್ಜಿಗೆ ಅಪ್ಲಿಕೇಶನನ್ನು ನೀವು ಹಾಕ್ಬೋದಾಗಿರ್ತದೆ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು NAD database entry ಯಾರ್ಯಾರು ಬರ್ತಾ ಇದೆ, ಅವರೆಲ್ಲ ಹೋಗಿ ಏನು ಮಾಡಬೇಕು, ನಿಮ್ಮ ಕಾಲೇಜಿಗೆ ಅಥವಾ ನಿಮ್ಮ ಯೂನಿವರ್ಸಿಟಿಗೆ ರಿಕ್ವೆಸ್ಟ್ ಲೆಟ್ರನ್ನು ನೀವು ಕೊಡಬೇಕಾಗಿರ್ತದೆ. ಸೊ ಈ ಒಂದು ರಿಕ್ವೆಸ್ಟ್ ಲೆಟ್ರ್ ಮುಖಾಂತರ ಅವ್ರು ಏನು ಮಾಡ್ತಾರೆ, ನಿಮ್ಮೆಲ್ಲ ರಿಜಿಸ್ಟರ್ ನಂಬರ್ ತೆಗೆದುಕೊಂಡು ಆ ಒಂದು NAD ಡಾಟಾಬೇಸ್ಗೆ ಎಂಟ್ರಿ ಮಾಡುವ ಮುಖಾಂತರ ನೀವು ಈ ಒಂದು ಯುವನಿಧಿಗೆ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವರು ಅನುವು ಮಾಡಿಕೊಡ್ತಾರೆ. ನಂತರದಲ್ಲಿ ಮೊನ್ನೆ ತಾನೇ ಒಂದು ಯುವನಿಧಿಗೆ ಸಂಬಂಧಪಟ್ಟಂಗೆ ಯುವನಿಧಿಯ ಒಂದು ಯೋಜನೆಗೆ ಜಾರಿಗೆನ ತಂದರು. ಶಿವಮೊಗ್ಗದಲ್ಲಿ CM ಸಿದ್ದರಾಮಯ್ಯನವರು ಯುವನಿಧಿಗೆ ಚಾಲನೆಯನ್ನು ತಂದರು ಮತ್ತು ಕೆಲವೊಂದಿಷ್ಟು ಜನಕ್ಕೆ ಒಂದು ಚೆಕ್ಕನ್ನು ಕೂಡ ಅವರು ವಿತರಣೆ ಮಾಡಿದ್ದಾರೆ. ಸೊ ಆ ಚೆಕ್ ವಿತರಣೆ ಮಾಡಿದ್ರು ಕೂಡ ಇನ್ನೂ ಅವರಿಗೆ ಅಮೌಂಟ್ ಜಮಾ ಆಗಿರೋದಿಲ್ಲ. ಏಕೆಪ್ಪ ಅಂತಂದರೆ, ಈ ಒಂದು ಯುವನಿಧಿಗೆ ಸಂಬಂಧಪಟ್ಟಂತೆ ಒಂದು ಬಜೆಟ್ ಇನ್ನೂ ಮಂಡನೆ ಆಗಿರೋದಿಲ್ಲ ಕಾರಣ. ಸೊ ಈ ಒಂದು ಬಜೆಟ್ ಮಂಡನೆ ಆದ ತಕ್ಷಣ ಏನಾಗುತ್ತೆ, ಈ ಒಂದು ಡಾಟಾಬೇಸ್ ಮೂಲಕ ಒಂದು DBT ತಂತ್ರಜ್ಞಾನದ ಮೂಲಕ ಏನು ಮಾಡ್ತಾರೆ, ಒಂದು ನಿಮಗೆ ಅಮೌಂಟನ್ನು ಅವರು ಹಾಕ್ತಾರೆ. ಸೊ ಇಷ್ಟೆಲ್ಲ ಪ್ರೊಸೆಸ್ ಇರುವುದರಿಂದ ಕೆಲವೊಂದಿಷ್ಟು ಜನಕ್ಕೆ ಸಮಸ್ಯೆ ಎದುರಾಗಿದೆ. ಸೊ ಇದಕ್ಕೆಲ್ಲ ನೀವು ಭಯಪಡೋ ಅಗತ್ಯ ಇಲ್ಲ. ನಿಮ್ಮ ಕಾಲೇಜ್ ಆಡಳಿತ ಮಂಡಳಿ ಅಥವಾ ಯೂನಿವರ್ಸಿಟಿಗೆ ಹೋಗಿ ನೀವು ಏನು ಮಾಡಬೇಕು, ಈ ಥರ ಒಂದು ಎರರನ್ನು ನೀವು ಬರ್ತಾ ಇದೆ, ನಮಗೆ ಸಾಲ್ವ್ ಮಾಡಿಕೊಡೋ ಅಂತ ಅವರಿಗೆ ರಿಕ್ವೆಸ್ಟ್ ಲೆಟರ್ ಕೊಟ್ಟರೆ ನಿಮ್ಮ ರಿಜಿಸ್ಟರ್ ನಂಬರ್ ಮುಖಾಂತರ ಅವರು ಡಿಜಿಟಲ್ ಒಂದು ಲಾಕರ್ನಲ್ಲಿ ನಿಮ್ಮ ಡೇಟಾಬೇಸನ್ನು ಅವರು ಎಂಟ್ರಿ ಮಾಡ್ತಾರೆ. ಸೊ ಇಷ್ಟು ಯುವನಿಧಿಗೆ ಸಂಬಂಧಪಟ್ಟ ಒಂದು ಮಾಹಿತಿ ಆಗಿರ್ತದೆ.
ಇನ್ನೂ ಏನಾದರೂ ಸಮಸ್ಯೆ ಇದ್ದರೆ ಕಾಮೆಂಟ್ ಮಾಡಿ ಮತ್ತು ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಅನೇಕ ಉತ್ತಮವಾದ ವಿಡಿಯೋಗಳನ್ನು ನೀವು ನಮ್ಮ ಚಾನಲ್ ಮುಖಾಂತರ ನೀವು ಪಡೆಯಬಹುದು. Okay, thank you.